Hello friends, hi everyone, welcome to Shilpa YouTube channel. Please support ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ನಿಮಗೆ ಒಂದು ಹಣ್ಣಿನ ಜ್ಯೂಸ್ ಮಾಡೋದು ತೋರಿಸ್ತಾ ಇದ್ದೀನಿ. ಹಣ್ಣು ಯಾವುದೇ ಅಂದರೆ ತೋರಿಸ್ತೀನಿ ಬನ್ನಿ. ನೋಡಿ, ಹಣ್ಣು ಲಕ್ಷ್ಮಣ್ ಫಲ ಅಂತೇಳಿ. ಈ ಹಣ್ಣಿಗೋಸ್ಕರ ತಮಿಳ್ನಾಡಿಂದ 6,000 ರೂಪಾಯಿ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಬಂದಿದ್ದರು. ಈ ಮರ ನಮ್ಮ ತೋಟದಲ್ಲಿ ಒಂದು ಮರ ಇದೆ. ಅವಾಗ ಬಂದಿದ್ದರು. ಇದರಲ್ಲಿ ಒಂದು ಎರಡು ಹಣ್ಣಿದ್ವು, ಕಿತ್ಕೊಟ್ಟಿದ್ವಿ. ಬೇಕಾದರೆ ಯಾರಿಗಾದರೂ ಬೇಕಿದ್ದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಮೆಸೇಜ್ ಹಾಕ್ರಿ, ಸಿಗುತ್ತೆ, ಕೊಡ್ತೀವಿ. ಇದು ಕ್ಯಾನ್ಸರ್ಗೆ ತುಂಬ ಒಳ್ಳೆಯದು. ಇವತ್ತು ನಾನು ಇದ್ರ ಜ್ಯೂಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನಾವೀಗ ಇದನ್ನು ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಕಟ್ ಮಾಡ್ಕೊಂಡಾಯಿತು. ಈಗ ಅದರೊಳಗಿರೋ ಬೀಜಗಳನ್ನೆಲ್ಲ ತೆಗ್ದಾಕೊಳ್ಳಿ. ನೋಡಿ, ಬೀಜ ಎಲ್ಲ ಸಪ್ರೇಟ್ ಮಾಡಿಕೊಂಡು ಈಗ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ನಾನು ಆವಾಗಲೇ ಬೀಜ ತೆಗೆದು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಲಕ್ಷ್ಮಣ್ ಫಲದ ಹಣ್ಣು, ಇವಾಗ ಇದ್ರೊಳಗೆ ಹಾಕೊತೀನಿ. ನಾನು ಅರ್ಧ ಹೋಳು ಮಾತ್ರ ಇದನ್ನು ಮಾಡ್ಕೊಂಡಿರೋದು, ಕ್ಲೀನ್ ಮಾಡ್ಕೊಂಡಿರೋದು. ನೋಡಿ, ಈಗ ಹಾಕ್ಕೊಂಡಾಯಿತು. ಅದಕ್ಕೆ ಒಂದು ಅಚ್ಚು ಬೆಲ್ಲ ಹಾಕ್ಕೊತಿದ್ದೀನಿ. ನೋಡಿ, 4 ಏಲಕ್ಕಿ ಕಾಯಿ ತಗೊಂಡು ಈ ರೀತಿ ಜಜ್ಜಿಬಿಟ್ಟು ಇದರೊಳಗೆ ಸೇರಿಸ್ಕೊಳ್ಳಿ. ನೋಡಿ, ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ ನಾನೀಗ. ಈಗ ರುಬ್ಕೊತಾ ಇದ್ದೀನಿ. ನೋಡಿ, ಇವಾಗ ರುಬ್ಕೊಂಡಿದ್ದಾಗೈತೆ. ಈ ರೀತಿ ತೆಳ್ಳಗೆ ಮಾಡ್ಕೊಳ್ಳಿ ಸ್ವಲ್ಪ, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಒಂದು ಲೋಟ ತಗೊಂಡಿದ್ದೀನಿ. ನಾನು ಆವಾಗಲೇ ಜ್ಯೂಸ್ ರೆಡಿ ಮಾಡಿ ಇಟ್ಟಿದ್ದೆ ಅಲ್ವಾ, ಅದನ್ನು ಇದಕ್ಕೆ ಸರ್ವ್ ಮಾಡ್ಕೊತಿದ್ದೀನಿ. ನೋಡಿ, ಲಕ್ಷ್ಮಣ್ ಫಲದ ಹಣ್ಣಿನ ಜ್ಯೂಸು ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ, ಹೆಲ್ತಿಗೆ ತುಂಬ ಒಳ್ಳೆಯದು.